ಬ್ರಹ್ಮೇತಿ ವೇದಾಂತಿನೋ ಬೌದ್ಧಾ ಬುದ್ಧ ಇತಿ ಪ್ರಮಾಣಪಟವಃ ಕರ್ತೇತಿ ನೈಯಾಯಿಕೋ ಅರ್ಹಂ ಇತ್ಯತಿ ಜೈನಶಾಸನರತ ಕರ್ಮೇತಿ ಮೀಮಾಂಸಕೋ ಸೋಯಂ ವಿದಧಾತು ಯೋ ವಾಂಛಿತಫಲಂ ತ್ರೈಲೋಕ್ಯನಾಥೋ ವಿಭುಃ. ಓಂ ಶಾಂತಿ ಶಾಂತಿ ಶಾಂತಿ. ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥವರು ಬ್ರಹ್ಮಲೀನ ಔಜೀಕರ್ ಮಹಾರಾಜರಲ್ಲಿಯೂ ಯಾರ ಮೂರ್ತಿಯನ್ನು ಇಂದು ಪ್ರತಿಷ್ಠಾಪಿಸಲಾಯಿತು ಕಲ್ಯಾಣಪ್ಪನವರಲ್ಲಿಯೂ ವೇದಿಕೆಯ ಮೇಲೆ ಉಪಸ್ಥಿತ ಎಲ್ಲ ಗುರುವರ್ಗಕ್ಕೂ ತಮ್ಮೆಲ್ಲರಿಗೂ ಅನಂತ ವಂದನೆಗಳು. ನಾವೆಲ್ಲರೂ ಸುಖ ಕಾಣಬೇಕು, ಎಲ್ಲೈತದು ನಮ್ಮ ಪಾಲಿಗೆ ಬಂದರೆ ಅದನ್ನು ಅನುಭವಿಸಬೇಕು ಅಂತ ಕಾತರದಿಂದ ಕಾಯುವಂಥವ್ರು. ದೇವರು ನಮ್ಮನ್ನ ಇಲ್ಲಿ ಕಳಿಸಿದ್ದು ಅದಕ್ಕೆ. ನಾವೇನು ಇದೇ ಮೊದಲನೇ ಸಾರಿ ಹುಟ್ಟಿ ಬಂದೀವಿ ಅಂತ ಹಿಂಗೇನಲ್ಲ. ಎಷ್ಟು ಸಾರಿ ಹುಟ್ಟಿವೋ ಎಷ್ಟು ಸಾರಿ ಸತ್ಯವೋ ಲೆಕ್ಕಿಲ್ಲ. ಅದಕ್ಕೇನು ಲೆಕ್ಕ ಬೇಕು? ಎಷ್ಟು ಈ ಪೂರ್ವದಲ್ಲಿ ಎಷ್ಟು ಸಾರಿ ಬಂದು ಹೋದ್ವಿ ಯಾರಿಗೆ ಗೊತ್ತು? ಇನ್ನ ಮುಂದೆ ಎಷ್ಟು ಸಾರಿ ಬಂದು ಹೋಗೋರು ಯಾರಿಗೆ ಗೊತ್ತು? ಯಾಕಂದ್ರ ಬಂದ ಕೆಲಸ ಎಲ್ಲಿವರೆಗೆ ಪೂರ ಆಗಂಗಿಲ್ಲ ಅಲ್ಲಿ ತನಕ ಹೋಗುದು ಬರುದು ಇದು ಚಾಲು ಇರುವುದು. ಯಾವ ಕೆಲಸಕ್ಕಾಗಿ ಬಂದೀವಿ ಆ ಕೆಲಸ ಪೂರ್ತಿ ಆಗ್ಲಿಲ್ಲ ಅಂದ್ರೆ ಮತ್ತೆ ಮತ್ತೆ ಹೋಗಿ ಅದನ್ನ ಪೂರಾ ಮುಗಿಸೇ ಬರ್ಬೇಕಾಗ್ತದೆ.